ಜಮಖಂಡಿ ಬ್ಲಾಕ್ ಕಾಂಗ್ರೆಸ್ ಮತ್ತು ದಲಿತ ಸಂಘಟನೆಗಳ ಪ್ರತಿಭಟನಾ ಮೆರವಣಿಗೆ. ಮೊದಲಿನಿಂದಲೂ ಬಿಜೆಪಿ ಸಂವಿಧಾನ ವಿರೋಧಿಯಾಗಿದೆ. ಬಿಜೆಪಿಯ ಮುಖಂಡರು ಸಂವಿಧಾನ ಬದಲಿಸುವ ಬಗ್ಗೆ ಮಾತನಾಡುತ್ತಲೇ ಬಂದಿದ್ದಾರೆ. ಬಿಜೆಪಿಯವರಿಗೆ ಸಂವಿಧಾನ, ಡಾಕ್ಟರ್ ಅಂಬೇಡ್ಕರ್, ದೀನದಲಿತರ ಬಗ್ಗೆ ಗೌರವವಿಲ್ಲ ಎಂದು ಮಾಜಿ ಶಾಸಕ ಆನಂದ್ ನ್ಯಾಮಗೌಡ ಆರೋಪ ಮಾಡಿದರು. ನಗರದ ಹಳೆಯ ತಹಸೀಲ್ದಾರ್ ಕಚೇರಿಯಿಂದ ಪ್ರತಿಭಟನಾ ಮೆರವಣಿಗೆ ನಡೆಯಿತು. ಪ್ರತಿಭಟನಾಕಾರರು ಬಿಜೆಪಿ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ನಗರದಲ್ಲಿ ಸೋಮವಾರ ಬ್ಲಾಕ್ ಕಾಂಗ್ರೆಸ್ನ ವತಿಯಿಂದ ಏರ್ಪಡಿಸಲಾಗಿದ್ದ ಪ್ರತಿಭಟನಾ ಮೆರವಣಿಗೆಯನ್ನ ಉದ್ದೇಶಿಸಿ ಮಾತನಾಡಿದರು. ಡಾಕ್ಟರ್ ಅಂಬೇಡ್ಕರ್ ಅವರು ಹಿಂದುಳಿದ, ತುಳಿತಕ್ಕೊಳಗಾದ ದೀನ ದಲಿತರ ಉದ್ಧಾರಕ್ಕೆ ಸಂವಿಧಾನವನ್ನ ರಚಿಸಿ ಸಮಾನತೆಯನ್ನ ಸಾರಿದ್ದಾರೆ. ಸಂವಿಧಾನದ ಅಡಿಯಲ್ಲಿ ದೇಶ ಮುನ್ನಡೀತಾ ಇದೆ. ಅವರನ್ನೇ ಎಲ್ಲ ಹಿಂದುಳಿದ ವರ್ಗದವರು ದೇವರು ಅಂತ ಪೂಜಿಸ್ತಾರೆ. ಸಂವಿಧಾನದಿಂದ ಅಧಿಕಾರ ಪಡೆದ ಬಿಜೆಪಿಯ ಗೃಹ ಸಚಿವರು ಡಾಕ್ಟರ್ ಅಂಬೇಡ್ಕರ್ ಬಗ್ಗೆ ಹಗುರವಾಗಿ ಮಾತನಾಡಿದ್ದು ಅಲ್ಲದೆ ಅದನ್ನ ಸಮರ್ಥಿಸಿಕೊಳ್ಳುವ ದುಸ್ಸಾಹಸ ಮಾಡ್ತಾ ಇರೋದನ್ನ ಕಾಂಗ್ರೆಸ್ ತೀವ್ರವಾಗಿ ಖಂಡಿಸುತ್ತೆ. ಅಮಿತ್ ಶಾ ದೇಶದ ಜನರ ಕ್ಷಮೆ ಯಾಚಿಸಬೇಕು, ಪ್ರಧಾನಿಗಳು ರಾಜೀನಾಮೆ ಪಡೆಯಬೇಕು ಅಂತ ಆಗ್ರಹಿಸಿದ್ರು. ವಿಧಾನ ಪರಿಷತ್ನ ಕಲಾಪ ಮುಗಿದ ನಂತರ ಸಭಾಪತಿಗಳು ಎದ್ದು ಹೋದ ಸಂದರ್ಭದಲ್ಲಿ ಸಿಟಿ ರವಿ ಏಕೈಕ ಮಹಿಳಾ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ಅವಾಚ್ಯ ಪದ ಬಳಕೆ ಮಾಡಿದ್ದಾರೆ. ಅದು ರೆಕಾರ್ಡ್ ಆಗಿಲ್ಲ, ಆದ್ದರಿಂದ ಸುಳ್ಳು ಆರೋಪ ಎಂದು ಬಿಂಬಿಸಲಾಗ್ತಾ ಇದೆ. ನಿಜವಾಗಿ ಸಿಟಿ ರವಿ ಅವರು ಅವಾಚ್ಯ ಪದ ಬಳಸಿದ್ದಾರೆ ಎಂಬುದು ಸತ್ಯ ಸಂಗತಿಯಾಗಿದೆ. ಅವರನ್ನ ಪರಿಷತ್ ಸ್ಥಾನದಿಂದ ವಜಾಗೊಳಿಸಬೇಕು, ರಾಜ್ಯದ ಜನರ ಕ್ಷಮೆ ಕೇಳಬೇಕು ಎಂದು ಮಾಜಿ ಶಾಸಕ ಆನಂದ್ ನ್ಯಾಮಗೌಡ ಆಗ್ರಹಿಸಿದರು. ಬಿಜೆಪಿಯಲ್ಲಿ ಇರುವ ಡಾಕ್ಟರ್ ಅಂಬೇಡ್ಕರ್ ಅಭಿಮಾನಿಗಳು ನಿಮಗೆ ನಿಜವಾದ ಅಭಿಮಾನ ಗೌರವವಿದ್ರೆ ಬಿಜೆಪಿ ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಬೇಕು ಅಂತ ಕರೆ ಕೊಟ್ಟಿದ್ದಾರೆ. ತಹಸೀಲ್ದಾರ್ ಸದಾಶಿವ ಮಕ್ಕೋಜಿ ಅವರ ಮುಖಾಂತರ ರಾಷ್ಟ್ರಪತಿ ಹಾಗೂ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಲಾಗಿದೆ.
कांग्रेस हमारे हक का है, आनंद न्यामगौड़ हक का है, आनंद न्यामगौड़ का है, आनंद न्यामगौड़ का है, आनंद न्यामगौड़ का है। ದೇಶದಲ್ಲಿ ಈ ಸಂವಿಧಾನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತ ಸಂವಿಧಾನ ಇರದೇ ಹೋಗಿದ್ರ ನಮ್ಮ ದೇಶದ ಪರಿಸ್ಥಿತಿ ಏನಾಗಿರ್ತಿತ್ತು? ಇವತ್ತು ಎಷ್ಟೋ ಜನ ತುಳಿತಕ್ಕೊಳಗಾಗಿರ್ತಕ್ಕಂಥ ಜನರ ಜೀವನ ಹೆಂಗಿರ್ತಿತ್ತು? ಇವತ್ತು ನೀವು, ನಾನು ಹೇಳ್ತೀನಿ, ನಾವು ಮುಂದಿನ ಜನ್ಮದಲ್ಲಿ ನಾವು ಸ್ವರ್ಗ ಕಾಣ್ತೀವಲ್ಲೋ ಗೊತ್ತಿಲ್ಲ. ಆದ್ರೆ ಇವತ್ತು ಭೂಮಿಯಲ್ಲಿದ್ದು, ಭಾರತ ದೇಶದಲ್ಲಿದ್ದು ನೆಮ್ಮದಿ ಅಂತ ಜೀವನ ಸಾಗಿಸಿ ಸ್ವರ್ಗವನ್ನು ಕಾಣಿಸುವಂತ ಒಂದು ಅವಕಾಶ ಯಾರಾದ್ರೂ ಮಾಡಿಕೊಟ್ಟಿದ್ರ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತಕ್ಕಂಥ ಮಾತನ್ನು ಹೇಳ್ಬೇಕಾಗ್ತದೆ. ಅಂತ ಮಹಾನ್ ವ್ಯಕ್ತಿ ಬಗ್ಗೆ ನೀವು ಈ ರೀತಿ ಹಗುರವಾಗಿ ಮಾತನಾಡ್ತೀರಿ, ಇದನ್ನು ನಾವು ಖಂಡಿಸಬೇಕಾಗ್ತದೆ. ಇವತ್ತು ನಾವು ದೇಶದ ಜನ ಅರ್ಥ ಮಾಡ್ಕೊಂಡೈತಿ.
ಭಾರತೀಯ ಜನತಾ ಪಕ್ಷದವ್ರಿಗೆ ಏನಾದರೂ 400 ಪಾರ್ ಮಾಡಿದ್ರ ಇವರು ಸಂವಿಧಾನವನ್ನು ಬದಲಾಯಿಸುವಂತ ಕಾರ್ಯಕ್ಕೆ ಮುಂದಾಗ್ತಿದ್ರು. ದೇಶದ ಜನ ಅದನ್ನ ಅರ್ಥ ಮಾಡ್ಕೊಂಡ ಇವತ್ತು ನಿಮ್ಮನ್ನ 200 ಚಿಲ್ಲರ್ ಸೀಟಿಗೆ ತಂದು ಇಳಿಸ್ಬಿಟ್ಟೆ. ಇದೇ ಪ್ರವೃತ್ತಿಯನ್ನು ನೀವು ಮುಂದುವರಿಸಿದ್ರ ನಿಮ್ಮನ್ನ ಅಧಿಕಾರದಿಂದ ಕೆಳಗಿಳಿಸಿ ಮತ್ತೆ ಕಾಂಗ್ರೆಸ್ ಪಕ್ಷ ಎಲ್ಲ ಸಮುದಾಯವನ್ನ ನೋಡ್ಕೋತಕ್ಕಂಥ ಒಂದು ಪಕ್ಷ ಕಾಂಗ್ರೆಸ್ ಪಕ್ಷವನ್ನ ಅಧಿಕಾರಕ್ಕೆ ತಂದೇ ತರ್ತೈತೆ ಅಂತಕ್ಕಂಥ ಮಾತನ್ನು ನಾನು ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ಮಾತನಾಡಿದ್ರ ಒಂದು ಶಿಸ್ತಿನ ಪಕ್ಷ, ಹಿಂದುತ್ವದ ಪಕ್ಷ ಅಂತ ಹೇಳ್ತಾರೆ ಇವರು. ದಯವಿಟ್ಟು ನಾನು ಭಾರತೀಯ ಜನತಾ ಪಕ್ಷದವರಿಗೆ ಒತ್ತಾಯ ಮಾಡ್ತೀನಿ, ಹಿಂದುತ್ವದ ಬಗ್ಗೆ ಮಾತಾಡ್ಲಿಕ್ಕೆ ನೀವು ಲಾಯಕರಲ್ಲ. ಇವತ್ತು ನೀವೇನಾದ್ರೂ ನಿಜವಾದ ಹಿಂದೂಗಳಾಗಿದ್ರ ಮಹಿಳೆಯರನ್ನ ಆ ರೀತಿ ನಡ್ಕೊಳ್ತಕ್ಕಂಥ ಕೆಲಸ ನೀವು ಮಾಡ್ತಿರ್ಲಿಲ್ಲ. ಭಾರತ ದೇಶದಲ್ಲಿರುವಂತ ಹಿಂದೂಗಳು ನಾವು ಭಾರತೀಯರು. ಭಾರತವನ್ನ ಯಾವ ಹೋಲಿಸ್ತೀವ್ರಿ? ಒಂದು ತಾಯಿಗೆ ಹೋಲಿಸ್ತೀವಿ. ಭಾರತ ಮಾತೆ ಅಂತ ಕರಿತೀವಿ ನಾವು. ಅಂದ್ರೆ ಒಂದು ಹೆಣ್ಣು ಮಗಳಿಗೆ ನಾವು ಎಷ್ಟು ಒಂದು ಗೌರವ ಸ್ಥಾನವನ್ನು ಕೊಡ್ತೀವಿ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕು. ಇವತ್ತು ನೀವು ಭಾರತೀಯ ಜನತಾ ಪಕ್ಷದವರು ಕೇವಲ ಭಾಷಣಕ್ಕಷ್ಟೇ ಬಳಸ್ಕೊಂಡು ಹಿಂದುತ್ವವಾದಿಯನ್ನ ಏನ್ ಹೇಳ್ತಾ ಇದ್ದೀರಿ, ಇದು ಸುಳ್ಳು ಅಂತಕ್ಕಂಥ ಮಾತನ್ನು ಹೇಳ್ಬೇಕಾಗುತ್ತೆ. ನಿಜವಾಗ್ಲೂ ನಿಮಗೆ ಮಹಿಳೆಯರ ಬಗ್ಗೆ ಗೌರವ ಆಗಿದ್ರ ಮೊನ್ನೆ ನಡೆದಂತ ಚಳಿಗಾಲದ ಅಧಿವೇಶನದಲ್ಲಿ ನಮ್ಮ ಏಕೈಕ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ವಿರುದ್ಧವಾಗಿ ಇಷ್ಟೊಂದು ಅವಾಚ್ಯ ಶಬ್ದಗಳನ್ನು ಬಳಸ್ತಕ್ಕಂಥ ಕಾರ್ಯ ನೀವು ಮಾಡ್ತಿರ್ಲಿಲ್ಲ. ಅದಕ್ಕೆ ನಾನು ಸಿಟಿ ರವಿ ಅವ್ರಿಗೆ ಹೇಳಲಿಕ್ಕೆ ಬಯಸ್ತೀನಿ, ಸಿಟಿ ರವಿ ಅವರೇ, ನಿಮಗೂ ಕೂಡ ತಾಯಿ ಇದಾರ, ನಿಮಗೂ ಕೂಡ ಒಬ್ರು ಹೆಂಡತಿ ಇದಾರ, ನಿಮಗೂ ಕೂಡ ಹೆಣ್ಮಕ್ಳಿದಾರ. ಅವರನ್ನು ನೀವು ಹೆಂಗ್ ಗೌರವಿಸ್ತೀರಿ ಹಂಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ನೀವು ಗೌರವಿಸಬೇಕಾಗಿತ್ತು. ಅದು ನಿಮ್ಮ ಕರ್ತವ್ಯ, ನಿಮ್ಮ ಜವಾಬ್ದಾರಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಭಾರತೀಯ ಜನತಾ ಪಕ್ಷದವರು ಬರೀ ಭಾಷಣಕ್ಕಷ್ಟೇ ಶಿಸ್ತುಗಾರ ಹೊರತಾಗಿ ಅವರ ನಡೆ ನುಡಿಗಳಲ್ಲಿ ಎಲ್ಲೂ ಕೂಡ ಶಿಸ್ತನ್ನ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೀನಿ. ಅದಕ್ಕೆ ನಾನು ಇವತ್ತು ಹೇಳಲಿಕ್ಕೆ ಬಯಸ್ತೀನಿ, ಭಾರತ ದೇಶದಲ್ಲಿರುವಂಥ ಎಲ್ಲಾ ಜನರು, ವಿಶೇಷವಾಗಿ ಭಾರತೀಯ ಜನತಾ ಪಕ್ಷದ ಪರವಾಗಿ ಕೆಲಸ ಮಾಡ್ತಕ್ಕಂಥ ಜನರಲ್ಲಿ ನಾನು ಹೇಳಿಕ್ ಬಯಸ್ತೀನಿ, ನಿಮಗೇನಾದ್ರೂ ಅಂಬೇಡ್ಕರ್ ಅವ್ರ ಬಗ್ಗೆ ಅಪಾರವಾದಂಥ ಗೌರವ ಇದ್ರ ಇಮಿಡಿಯೇಟ್ ಆಗಿ ತಕ್ಷಣ ಭಾರತೀಯ ಜನತಾ ಪಕ್ಷವನ್ನ ಹೊರಗೆ ಬಂದು ಕಾಂಗ್ರೆಸ್ ಪಕ್ಷವನ್ನ ಸ್ವಾಗತಿಸಿ ಮುಂದಿನ ದಿನಮಾನಗಳಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತರುವಂತ ಕೆಲಸ ಮಾಡಿದ್ದೆ ಆದ್ರೆ ನೀವು ನಿಜವಾದ ಅಂಬೇಡ್ಕರ್ ಅಭಿಮಾನಿಗಳು ಅಂತಕ್ಕಂಥ ಮಾತನ್ನ ಹೇಳಬೇಕಾಗ್ತದೆ. ಅಂಬೇಡ್ಕರ್ ಅವರನ್ನ ಅವಮಾನಿಸಿದ್ರ ಈ ದೇಶಕ್ಕೆ ಅವಮಾನ ಮಾಡಿದಂಗೆ, ಅಂಬೇಡ್ಕರ್ ಅವರನ್ನು ಅವಮಾನಿಸಿದ್ರ ಈ ದೇಶಕ್ಕೆ ಅವಮಾನ ಮಾಡಿದಂಗೆ. ಇವತ್ತು ಭಾರತ ದೇಶದಲ್ಲಿ ದಲಿತ ವರ್ಗದ ಜನರಿಗೆ ಸಮಾನವಾದಂಥ ಅವಕಾಶವನ್ನು ಕೊಡಬೇಕು ಅಂತ ಹೇಳಿ ಅಂಬೇಡ್ಕರ್ ಅವರು ಸಾಕಷ್ಟು ಕಾಯ್ದೆಗಳನ್ನು ಜಾರಿಗೆ ತಂದರು. ಅದೇ ಒಂದು ಹಾದಿಯಲ್ಲಿ ಕಾಂಗ್ರೆಸ್ ಪಕ್ಷ, ನಮ್ಮ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಹಿಂದೆ ಏನು 2013ರಿಂದ 18ರಲ್ಲಿ ಏನು ನಾವು ಸರ್ಕಾರವನ್ನು ಕೊಟ್ಟಿವಿ, ಇಡೀ ದೇಶದಲ್ಲಿ ಒಂದು ವಿಶೇಷವಾದಂತ ಕಾಯ್ದೆಯನ್ನು ಜಾರಿಗೆ ತಂದಿತ್ತು. ಅದೇನಪ್ಪಾ ಅಂತಂದ್ರ, ನಮ್ಮ ಕರ್ನಾಟಕ ರಾಜ್ಯದ ಏನ್ ಬಜೆಟ್ ಇರ್ತೈತಿ, ಆ ಬಜೆಟ್ ನಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಜನರ ಅವರ ಜನಸಂಖ್ಯೆ ಅನುಸಾರವಾಗಿ ಬಜೆಟ್ ಅನುದಾನವನ್ನು ಆ ಸಮುದಾಯದ ಜನರಿಗೆ ಕೊಟ್ಟು ಆ ಸಮುದಾಯವನ್ನ ಮೇಲೆತ್ತುವಂತ ಕೆಲಸ ಮಾಡಬೇಕು ಅನ್ನುವಂತ ಕಳಕಳಿಯನ್ನು ಯಾವ್ದಾದ್ರು ಸರ್ಕಾರ ತೋರಿಸಿದ್ರೆ ಅದು ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ. ನನ್ನ ಮೀಸಲಿಟ್ಟು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಜನರನ್ನ ಮೇಲಕ್ಕೆ ತರುವಂತ ಕೆಲಸ ಯಾವ್ದಾದ್ರು ಪಕ್ಷ ಮಾಡ್ತಿದ್ರ ಅದು ನಮ್ಮ ಪಕ್ಷ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಇದನ್ನ ರಾಜ್ಯದ ಜನ ಅರ್ಥ ಮಾಡ್ಕೋಬೇಕು. ವಿಶೇಷವಾಗಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ನಮ್ಮ ಸ್ನೇಹಿತರು ಅರ್ಥ ಮಾಡ್ಕೋಬೇಕು. ಕಾಂಗ್ರೆಸ್ ಪಕ್ಷ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಮಾಡುವಂತ ಪಕ್ಷ, ಕಾರ್ಯದಲ್ಲಿ ಮಾಡಿ ತೋರಿಸುವಂತ ಪಕ್ಷ. ಆದ್ರೆ ಭಾರತೀಯ ಜನತಾ ಪಕ್ಷದವ್ರು ಹಂಗಿಲ್ಲ, ಬರೇ ಬಾಯಲ್ಲಿ ಮಾತಷ್ಟೇ ಹೇಳ್ತಾರೆ ಹೊರತಾಗಿ ಕಾರ್ಯರೂಪಕ್ಕೆ ತರುವಂತವರಲ್ಲ. ಬರೇ ಡೊಂಗಿ ಮಾಡ್ತಕ್ಕಂಥ ಪಕ್ಷ ಅದು. ಮಾತನಾಡ್ಲಿಕ್ಕೆ ಹೋದ್ರ ವಿಷಯಗಳು ಬಹಳ ಅದಾವ, ಅದಕ್ಕೆ ನಾನು ಹೆಚ್ಚಿಗೆ ಮಾತನಾಡ್ಲಿಕ್ಕೆ ಹೋಗೋದಿಲ್ಲ. ಬಹಳಷ್ಟು ಜನ ಈಗಾಗಲೇ ಮಾತ್ರ ಒಂದು ಪ್ರಮುಖವಾದಂತ ಹುದ್ದೆ ಗೃಹ ಸಚಿವರ ಸ್ಥಾನವನ್ನು ಏನು ಅಮಿತ್ ಶಾ ಅವರು ಇಟ್ಕೊಂಡಿದ್ದಾರೆ, ತಕ್ಷಣದಿಂದ ಅವರನ್ನು ವಜಾ ಮಾಡಬೇಕು, ಅವರನ್ನ ಸಂಸತ್ ಸದಸ್ಯರಿಂದ ಕೆಳಗಿಳಿಸಬೇಕು ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೇನೆ. ಮತ್ತು ಇವತ್ತು ವಿಧಾನ ಪರಿಷತ್ತಲ್ಲಿ ಅತ್ಯಂತ ಹಿರಿಯ ರಾಜಕಾರಣಿ, ಹಿರಿಯ ಸದಸ್ಯರು, ನಿಮ್ಮ ಪಕ್ಷದ ಹಿರಿಯ ಸದಸ್ಯರು ಸಿಟಿ ರವಿ ಅವರು ಒಬ್ಬ ಮಹಿಳೆ ಬಗ್ಗೆ ಅಗೌರವವನ್ನು ತೋರಿಸಿರ್ತಕ್ಕಂಥದ್ದನ್ನ ನೀವು ನಿಜವಾದ ಶಿಸ್ತಿನ ಪಕ್ಷ ಆಗಿದ್ರೆ ಅವ್ರ ಮೇಲೆ ಕ್ರಮ ವಹಿಸಿ ಅವರ ಸದಸ್ಯತ್ವವನ್ನು ರದ್ದು ಮಾಡಿ ತೋರಿಸಿದ್ರೆ ನಾವು ನಿಮ್ಮ ಶಿಸ್ತಿನ ಪಕ್ಷ ಅಂತ ಒಪ್ಕೊಳ್ಳಿಕ್ಕೆ ಸಿದ್ಧರಿದ್ದೀವಿ ಅಂತಕ್ಕಂಥ ಮಾತನ್ನು ಹೇಳ್ಬೇಕಾಗ್ತದೆ.
ಕೈ ತಕ್ಕೊಳ್ಳಿ ಎಲ್ಲರೂ.